ರಾಗಿಯ ಮುದ್ದೆ ಮುರ್ಸಿ ಉಪ್ಪೆಸ್ರಿನ್ ಖಾರ ಕಲ್ಸಿ.
जी भर के देखा। इसके बाद गुरुदेव के समीप आकर बैठ गए।
ರಾಗಿಯ ಮುದ್ದೆ ಮುರ್ಸಿ ಉಪ್ಪೆಸ್ರಿನ್ ಖಾರ ಕಲ್ಸಿ.
गुरुदेव ने कहा, श्यामाचरण, अब अपनी आंखें बंद कर चुपचाप बैठ जाओ। लाहिड़ी महाशय ने अपनी।
ಪ್ರೇರಿಯ ಬೆಂಕಿಯ ಪ್ರಕರಣ ಮುಗಿದವೊಡನೆಯೇ ಹವಾ ಥಂಡಿಯಾಯಿತು. ಅವು ಗಟ್ಟಿಗೊಳ್ಳುವ ಮೊದಲೇ ಆಲೂಗಡ್ಡೆ ಅಗೆದು ಟರ್ನಿಪ್ಗಳನ್ನು ಕಿತ್ತು ಬಿಡಬೇಕೆಂದುಕೊಂಡಳು ಮಾ. ಮಾ ಆಲೂಗಡ್ಡೆಗಳನ್ನು ಅಗೆದಳು. ಪಾತ್ರೆಗಳಲ್ಲಿ ಹಾಕಿಕೊಂಡು ಮೇರಿ ಲಾರ ಅವುಗಳನ್ನು ನೆಲಮಾಳಿಗೆಗೆ ಒಯ್ದು ಇಟ್ಟರು. ಗಾಳಿ ಚುರುಕಾಗಿ ಜೋರಾಗಿತ್ತು. ಶಾಲುಗಳನ್ನು ಹೊದ್ದಿದ್ದರೇ ಹೊರತು ಕೈಗವಸುಗಳನ್ನು ಹಾಕಿಕೊಂಡಿರಲಿಲ್ಲ. ಮೇರಿಯ ಮೂಗು ಕೆಂಪಾಗಿ ಹೋಗಿತ್ತು. ಲಾರಳದು ಮಂಜುಗಡ್ಡೆಯಷ್ಟು ತಣ್ಣಗಾಗಿತ್ತು. ಕಾಲು ಜಡವಾಗಿ ಕೈಬೆರಳುಗಳು ಸೆಟೆದುಕೊಂಡಿದ್ದವು. ಆದರೆ ಇಷ್ಟೊಂದು ಆಲೂಗಡ್ಡೆ ಸಿಕ್ಕಿತಲ್ಲ ಎಂದು ಅವರಿಗೆಲ್ಲ ಸಂತೋಷವೋ ಸಂತೋಷ. ಸುತ್ತುಗೆಲಸ ಮುಗಿಸಿದ ನಂತರ ಒಲೆಯ ಬಳಿ ಬೆಚ್ಚಗೆ ಕೂರುವುದು ಹಿತವಾಗಿತ್ತು. ಬೇಯುತ್ತಿದ್ದ ಆಲೂಗಡ್ಡೆ, ಹುರಿಯುವ ಮೀನಿನ ವಾಸನೆ ಹಿತಕರವಾಗಿತ್ತು. ಊಟ ಮಾಡಿ ನಿದ್ರೆ ಹೋಗುವುದು ಹಾಯಾಗಿತ್ತು. ಆಮೇಲೆ ಕತ್ತಲು ಕವಿದ ವಾತಾವರಣದಲ್ಲಿ ಟರ್ನಿಪ್ಗಳನ್ನು ಕಿತ್ತರು. ಆಲೂಗಡ್ಡೆಗಳನ್ನು ಅಗೆಯುವುದಕ್ಕೆ ಇದು ಕಷ್ಟಕಾಲ. ಟರ್ನಿಪ್ಗಳು ದೊಡ್ಡವಾಗಿದ್ದವು. ಕಚ್ಚಿಕೊಂಡು ಬಿಟ್ಟಿದ್ದವು. ಎಷ್ಟೋ ಬಾರಿ ಜೋರಾಗಿ ಎಳೆದು ಅದು ಮೇಲೆದ್ದು ಬಂದಾಗ ಲಾರ ಧಪ್ಪನೆ ತಳಗೆ ಹಿಂದಕ್ಕೆ ಬಿದ್ದುಬಿಡುತ್ತಿದ್ದಳು. ಮೇಲಿನ ಹಸುರನ್ನೆಲ್ಲ ಚಾಕುವಿನಲ್ಲಿ ಕತ್ತರಿಸಿ ಹಾಕಬೇಕಾಗಿತ್ತು. ಅದರ ರಸ ಕೈಯನ್ನು ಒದ್ದೆ ಮಾಡುತ್ತಿತ್ತು. ಗಾಳಿ ಅದರ ಮೇಲೆ ಬೀಸಿದಾಗ ಕೈ ಬಿರುಕುಬಿಟ್ಟು ರಕ್ತ ಒಸರುತ್ತಿತ್ತು. ರಾತ್ರಿ ಕೈಗಳಿಗೆ ಹಚ್ಚಿಕೊಳ್ಳಲು ಜೇನುಮೆಣಸು, ಮೇಣ ಮತ್ತು ಕೊಬ್ಬುಗಳನ್ನು ಸೇರಿಸಿ ಮಲಾಮು ಮಾಡಿಕೊಡುತ್ತಿದ್ದಳು ಮಾ. ಆದರೆ ಸ್ಪಾಟ್ ಮತ್ತು ಅದರ ಕರು ಆ ಮೇಲಿನ ಒದ್ದೆ ಕಸದ ಹಸುರೆಲೆಗಳನ್ನು ತಿಂದು ಹಾಕಿ ಅವುಗಳನ್ನು ಉರುಳಿಸಿತು. ಸದ್ಯ ಚಳಿಗಾಲ ಪೂರ್ತಿ ಉಪಯೋಗಿಸುವಷ್ಟು ಟರ್ನಿಪ್ಗಳು ನೆಲಮಾಳಿಗೆಯಲ್ಲಿ ಇದ್ದವಲ್ಲ, ಅದೇ ಒಂದು ಸಮಾಧಾನ. ಕುದಿಸಿದ ಟರ್ನಿಪ್, ಜಜ್ಜಿದ ಟರ್ನಿಪ್, ಕೆನೆ ಮೊಸರಿನೊಂದಿಗೆ ಟರ್ನಿಪ್ ತಿನ್ನಬಹುದು. ರಾತ್ರಿ ದೀಪದ ಪಕ್ಕದಲ್ಲಿ ಹಸಿರು ಟರ್ನಿಪ್ ತಟ್ಟೆಯಲ್ಲಿಟ್ಟುಕೊಂಡು ಮೇಲಿದ್ದ ದಪ್ಪ ತೊಗಟೆಯನ್ನು ಹೆರೆದು ಒಳಗೆ ಹಾಕಿ ಒಳಗಿನ ರಸ ತುಂಬಿದ ಗರಿಗರಿ ಟರ್ನಿಪ್ಪನ್ನು ಹೋಳು ಮಾಡಿಕೊಂಡು ತಿನ್ನಬಹುದು. ಒಂದು ದಿನ ಕೊನೆಯ ಟರ್ನಿಪ್ಪನ್ನು ನೆಲಮಾಳಿಗೆಯೊಳಗೆ ಇಟ್ಟ ಮೇಲೆ ಮಾ, ಇನ್ನು ನೆಲದಲ್ಲಿ ಹೆಪ್ಪುಗಟ್ಟಿಬಿಡಲಿ ಇವು ಎಂದಳು. ಹೇಳಿದಂತೆ ಆ ರಾತ್ರಿಯೂ ನೆಲ ಹೆಪ್ಪುಗಟ್ಟಿತು. ಬೆಳಿಗ್ಗೆ ಕಿಟಕಿಯಾಚೆ ದಟ್ಟವಾಗಿ ಮಂಜು ಬೀಳುತ್ತಿತ್ತು. ಮಾ ಹಿಂದಕ್ಕೆ ಬರುವ ದಿನಗಳನ್ನು ಲೆಕ್ಕಹಾಕಲು ಮೇರಿ ಒಂದು ಹೊಸ ರೀತಿ ಕಂಡುಹಿಡಿದಳು. ಹಿಂದಿನ ಕಾಗದದಲ್ಲಿ ಪಾ ಇನ್ನೂ 2 ವಾರಗಳ ಕಾಲ ಒಕ್ಕುವ ಕೆಲಸ ಇರುವುದೆಂದು ಬರೆದಿದ್ದ. ಮೇರಿ ಸ್ಲೇಟನ್ನು ತೆಗೆದುಕೊಂಡು ಒಂದು ವಾರದ 7 ದಿನಗಳಿಗಾಗಿ 7 ಗೆರೆಗಳನ್ನು ಹಾಕಿ ಅದರ ಕೆಳಗೆ ಇನ್ನೂ ಒಂದು ವಾರಕ್ಕಾಗಿ 7 ಗೆರೆಗಳನ್ನು ಹಾಕಿದಳು. ಕೊನೆಯ ಗೆರೆ ಪಾ ಮನೆಗೆ ಹಿಂದಿರುಗುವ ದಿನಕ್ಕೆ ಸ್ಲೇಟನ್ನು ಮಾಗೆ ಅವರು ತೋರಿಸಿದಾಗ ಮಾ ಇನ್ನೊಂದು ವಾರಕ್ಕಾಗಿ ಗೆರೆಗಳನ್ನು ಹಾಕಿ ಮಾ ಅಲ್ಲಿಂದ ನಡೆದು ಬರಬೇಕಲ್ಲ ಅದಕ್ಕೆ ಎಂದಳು. ಆಗ ಮೇರಿ ನಿಧಾನವಾಗಿ ಇನ್ನೇಳು ಗೆರೆಗಳನ್ನು ಹಾಕಿದಳು. ಮಾ ಹಿಂದಕ್ಕೆ ಬರುವ ದಿನಕ್ಕೂ ಇಂದಿಗೂ ನಡುವೆ ಇಷ್ಟೊಂದು ಗೆರೆಗಳಿರುವುದು ಲಾರಳಿಗೆ ಇಷ್ಟವಿರಲಿಲ್ಲ. ಆದರೆ ಪ್ರತಿ ರಾತ್ರಿಯೂ ಮಲಗುವುದಕ್ಕೆ ಮುನ್ನ ಮೇರಿ ಒಂದು ಗೆರೆಯನ್ನು ಅಳಿಸಿ ಹಾಕುತ್ತಿದ್ದಳು. ಒಂದು ದಿನ ಮುಗಿಯಿತು ಎಂದು ಅದು. ಪ್ರತಿ ಬೆಳಿಗ್ಗೆಯೂ ಲಾರಾ ಈ ದಿನವಿಡೀ ಮುಗಿದರೆ ಮೇರಿ ಇನ್ನೊಂದು ಗೆರೆ ಅಳಿಸುವುದು ಎಂದುಕೊಳ್ಳುತ್ತಿದ್ದಳು ಬೇಸರಿಕೆಯಿಂದ. ಹೊರಗೆ ಥಂಡಿ ಬೆಳಿಗ್ಗೆ ಗೌ ಎನ್ನುತ್ತಿತ್ತು. ಸೂರ್ಯ ಮಂಜನ್ನು ಕರಗಿಸದಿದ್ದರೂ ನೆಲವನ್ನು ತಂಪಾಗಿ ಗಟ್ಟಿಯಾಗಿಯೇ ಇತ್ತು. ಪ್ಲಮ್ ನದಿ ಇನ್ನು ಚಳಿಗಾಲ ನೀಲಿಯಾಕಾಶದ ಅಡಿಯಲ್ಲಿ ನದಿಯ ಮೇಲೆ ಕಂದು ಅಲೆಗಳು ನಿಧಾನವಾಗಿ ತೇಲಿ ಹೋಗುತ್ತಿದ್ದವು. ರಾತ್ರಿ ಬೆಚ್ಚಗೆ ಒಲೆಯ ಬಳಿ ದೀಪದ ಬೆಳಕಿನಲ್ಲಿ ಮನೆಯಲ್ಲಿರುವುದೇ ಹಿತ. ಸ್ವಚ್ಛನಯವಾದ ನೆಲದ ಮೇಲೆ ಲಾರಾ, ಕ್ಯಾರಿ ಮತ್ತು ಜಾಕ್ ಅವರೊಂದಿಗೆ ಆಟವಾಡುತ್ತಿದ್ದರು. ಮಾ ಆರಾಮವಾಗಿ ಕುಳಿತು ಬಟ್ಟೆಯನ್ನು ಹೊಲೆಯುತ್ತಿದ್ದಳು. ದೀಪದ ಕೆಳಗೆ ಮೇರಿಯ ಪುಸ್ತಕ ತೆರೆದಿಟ್ಟಿತು. ನಿದ್ರೆಗೆ ಹೊತ್ತಾಯಿತು ಎಂದು ಹೇಳಿ ಮಾ ಬೆರಳಿಂದ ಬೆರಳು ಕಾಪನ್ನು ತೆಗೆದುಹಾಕುತ್ತಿದ್ದಳು. ಮೇರಿ ಸ್ಲೇಟಿನಲ್ಲಿ ಒಂದು ಗೆರೆ ಅಳಿಸಿ ತೆಗೆದಿಡುತ್ತಿದ್ದಳು. ಒಂದು ರಾತ್ರಿ ಕೊನೆಯ ವಾರದ ಮೊದಲನೆಯ ದಿನ ಗೆರೆಯನ್ನು ಮೇರಿ ಅಳಿಸಿದಳು. ಅದನ್ನು ಎಲ್ಲರೂ ನೋಡುತ್ತಿದ್ದರು. ಸ್ಲೇಟನ್ನು ತೆಗೆದಿಡುತ್ತಾ ಮೇರಿ, ಪಾ ಈಗ ಮನೆಗೆ ನಡೆದು ಬರುತ್ತಿದ್ದಾನೆ. ಈ ಗೆರೆಗಳು ಅವನು ನಡೆದು ಬರಬಹುದಾದ ಗುರುತುಗಳು ಎಂದಳು. ಮೂಲೆಯಲ್ಲಿ ಜಾಕ್ ಇದ್ದಕ್ಕಿದ್ದಂತೆ ಆನಂದವಾಗಿ ಸದ್ದು ಮಾಡಿತು. ಅವಳ ಮುಖ ತನಗೆ ಅರ್ಥವಾಗಿತು ಎನ್ನುವ ಹಾಗೆ ನೇರ ಬಾಗಿಲಿಗೆ ಓಡಿತು. ಬಾಗಿಲ ಮೇಲೆ ಕಾಲೂರಿ ಪರಚುತ್ತಾ ಕಿರಚುತ್ತಾ ಬಾಲವನ್ನು ಅಲ್ಲಾಡಿಸಿತು. ಆಗ ಲಾರಳಿಗೆ ಗಾಳಿಯಲ್ಲಿ ತೆಳ್ಳಗೆ ಜಾನಿ ಮನೆಗೆ ಹಿಂದಿರುಗುವಾಗ ಒಂದು ಸಿಳ್ಳು ಹಾಕುವ ಸದ್ದು ಕೇಳಿಬಿಟ್ಟಿತು. ಪಾ ಪಾ ಎಂದು ಕಿರುಚುತ್ತಾ ಬಾಗಿಲನ್ನು ದಿಢೀರನೆ ಕಿತ್ತು ತೆರೆದು ಯದ್ವಾತದ್ವಾ ಕತ್ತಲಲ್ಲಿ ಓಡಿದಳು. ಜಾಕ್ ಅವಳಿಗಿಂತ ಮುಂದೆ ಓಡುತ್ತಿತ್ತು. ಪಾ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾ ಹಾಗೂ ಇನ್ನೂ ತಬ್ಬಿಕೊಳ್ಳುತ್ತಾ ಓ ಚಟಾಕು ಎಂದ. ಒಳ್ಳೆಯ ನಾಯಿ ಜಾಕ್ ಎಂದು ಅದನ್ನು ನೇವರಿಸಿದ.
ಬಾಗಿಲಿನಿಂದ ದೀಪದ ಬೆಳಕು ಜಗುರಿ ಮೇಲೆ ಬಂದಿತು. ಮೇರಿ, ಮಾ ಮತ್ತು ಕ್ಯಾರಿ ಬಂದರು. ನನ್ನ ಪುಟಾಣಿ ಹೇಗಿದೆ ಎಂದು ಕ್ಯಾರಿಯನ್ನೊಮ್ಮೆ ಮೇಲೆತ್ತಿ ಎತ್ತು ಆಡಿಸಿದ ಪಾ. ನನ್ನ ದೊಡ್ಡ ಮಗು ಇದು ಎನ್ನುತ್ತಾ ಮೇರಿಯ ಜಡೆಯನ್ನೆಳೆದು, ಈ ಕಾಡು ಇಂಡಿಯನ್ನರ ನಡುವೆ ನನ್ನನ್ನು ಮುಟ್ಟಲು ಸಾಧ್ಯವಾದರೆ ಒಂದು ಮುತ್ತಿಡು ಕೆರೋಲಿನ್ ಎಂದ ಪಾ. ಈಗ ಪಾಗೆ ಊಟ ಸಿದ್ಧವಾಗಬೇಕು. ಯಾರಿಗೂ ಮಲಗುವ ಯೋಚನೆಯೇ ಇಲ್ಲ. ಲಾರಾ, ಮೇರಿ ಅವನಿಗೆ ಒಂದೇ ಸಾರಿ ಎಲ್ಲವನ್ನೂ ಹೇಳಿಬಿಟ್ಟರು. ಬೆಂಕಿಯ ಚಕ್ರ, ಆಲೂಗಡ್ಡೆ, ಟರ್ನಿಪ್ ವಿಷಯ, ಸ್ಪಾಟ್ನ ಕರು ಎಷ್ಟು ದೊಡ್ಡದಾಗಿದೆ, ನಾವು ಎಷ್ಟು ಓದಿದ್ದೇವೆಂಬುದನ್ನು ಎಲ್ಲವನ್ನೂ ಒಮ್ಮೆಗೆ ಪಾಗೆ ತಿಳಿಸಿದರು. ಕೊನೆಗೆ ಮೇರಿ, ಪಾ, ನೀನೀಗ ಮನೆಗೆ ಬಂದು ಆಯಿತಲ್ಲ, ಸ್ಲೇಟಿನ ಮೇಲೆ ಎಲ್ಲ ಗೆರೆಗಳು ಮೇಲು ನಡೆದು ಮುಗಿಸಿತಲ್ಲ, ಅಳಿಸಿ ಹಾಕಿಬಿಡು ಎಂದಳು. ಸ್ಲೇಟಿನ ಮೇಲೆ ಅವನಿನ್ನು ನಡೆಯಬೇಕಾಗಿದ್ದ ಗೆರೆಗಳನ್ನು ತೋರಿಸಿದಳು. ಹಾಗೋ ಎಂದ ಪಾ. ನೋಡು, ನನ್ನ ಕಾಗದ ಇಷ್ಟು ದೂರ ಮಾಡಿಕೊಂಡು ತೂರಿ ಬರಲು ತೆಗೆದುಕೊಂಡ ದಿನಗಳನ್ನು ನೀನು ಅಳಿಸಿಯೇ ಇಲ್ಲವಲ್ಲ. ಅಲ್ಲದೆ ಈಗಾಗಲೇ ಉತ್ತರ ಭಾಗದಲ್ಲಿ ಬಹಳ ಚಳಿಯೆಂದು ಹೇಳುತ್ತಿದ್ದರು. ಅದಕ್ಕಾಗಿ ನಾನು ಬೇಗ ಬೇಗ ಹಿಂದಕ್ಕೆ ಬಂದೆ. ಪಟ್ಟಣದಿಂದ ಏನಾದರೂ ತರಬೇಕೇ ಕೆರೋಲಿನ್ ಎಂದು ಕೇಳಿದ ಪಾ. ಏನೂ ತರಬೇಕಾಗಿಲ್ಲ ಎಂದಳು ಮಾ. ಇಷ್ಟು ದಿನವೂ ಹೆಚ್ಚಾಗಿ ಆಲೂಗಡ್ಡೆ ಮಾಡುತ್ತಾ ಮೀನುಗಳನ್ನೇ ಬಳಸುತ್ತಿದ್ದುದರಿಂದ ಹಿಟ್ಟು ತುಂಬ ಉಳಿದಿತ್ತು. ಸಕ್ಕರೆ, ಟೀ ಕೂಡ ಅಷ್ಟೇ. ಉಪ್ಪು ಮಾತ್ರ ಹೆಚ್ಚಾಗಿರಲಿಲ್ಲವಾದರೂ ಇನ್ನೂ ಕೆಲವು ದಿನಕ್ಕೆ ಆಗುವಷ್ಟು ಇತ್ತು. ಹಾಗಾದರೆ ನಾವು ಪಟ್ಟಣಕ್ಕೆ ಹೋಗಿ ಬರುವ ಮೊದಲೇ ಸೌದೆ ತಂದು ಹಾಕಿಬಿಡುತ್ತೇನೆ. ಈ ಗಾಳಿಯ ಚಳಿ ನನಗೇಕೋ ಸರಿಯಾಗಿಲ್ಲ. ಮಿನ್ನಿಸೋಟದಲ್ಲಿ ಹಿಮಗಾಳಿಗಳು ಇದ್ದಕ್ಕಿದ್ದಂತೆ ಬಿರುಸಾಗಿ ಇರುತ್ತವಂತೆ. ಯಾರೋ ಕೆಲವರು ಪಟ್ಟಣಕ್ಕೆ ಹೋದರಂತೆ. ಇದ್ದಕ್ಕಿದ್ದಂತೆ ಹಿಮಗಾಳಿ ಬೀಸಿ ಅವರು ಮನೆಗೆ ಹಿಂದಿರುಗಲು ಆಗಲೇ ಇಲ್ಲ. ಮನೆಯಲ್ಲಿದ್ದ ಹುಡುಗರು ಮನೆಯ ಮರದ ಸಾಮಾನುಗಳನ್ನೆಲ್ಲ ಬೆಂಕಿಗೆ ಹಾಕಿ ಉರಿಸಿದರೂ ಹಿಮಗಾಳಿ ಇಳಿಯುವುದರ ಒಳಗಾಗಿ ಅವರು ಗಾಳಿಯ ಚಳಿಗೆ ಹೆಪ್ಪುಗಟ್ಟಿ ಹೋದರಂತೆ. ಹಾಗೆಂದು ಹೇಳಿದ ಪಾ.